ನೀವು ಆರಾಮಾಗಿ ಹೋಗ್ಬಿಟ್ಟು ನಿಮ್ಮ ವೈಯಕ್ತಿಕವಾಗಿ ಇದನ್ನ ಮಾಡ್ಕೊಳ್ಳಿ ಮಂದಿರದಾಗ. ಅಲ್ಲಿ ಬೇಡ, ಯಾವುದು ಬೇಡ ಇಲ್ಲಿ, ಯಾವ ಧರ್ಮ ಪ್ರಚಾರ ಇಲ್ಲ ಇಲ್ಲಿ. ಎನಿಥಿಂಗ್ ಹಿಂಗಾಗ್ಬಿಟ್ಟೆ ಎಷ್ಟೋ ಮಂಗಳೂರಲ್ಲಿ ಜಗಳಗಳಾಗ್ತಾ ಇದಾವೆ, ಕೇಸ್ಗಳಾಗ್ತಾ ಇದಾವೆ, ಹೊಡೆದಾಗ್ತಾ ಇದಾರೆ. ನಿಮ್ಗೆ ಯಾಕ್ರೆ ಒಬ್ಬ ಗುರುಗಳಾಗ್ಬಿಟ್ಟಿದ್ರ, ಚಿಕ್ಕ ಮಕ್ಕಳ್ರಿ ಅವರು. ಈ ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ನಿಮ್ಗೆ ಧರ್ಮದ ಅಂಧತೆ ತೋರಿಸ್ಬಿಟ್ರೆ ಹೆಂಗಾಗುತ್ತೆ?
ಏನಾಗುತ್ತೆ?
ಏನಾಗುತ್ತೆ?
ಅವ್ರ ಧರ್ಮ.
ಏನಾಗುತ್ತೆ? ಬರೇ ಹಿಂದೂ ಅನ್ಕೊಂಡಿದ್ರೆ ಯಾಕೆ ಜನಗಳಿಲ್ವಾ ಇಂಡಿಯಾದಲ್ಲಿ?
ಯಾವ ಧರ್ಮ?
ಭಾರತ ದೇಶ ಜನಗಳಿಲ್ವಾ? ಯಾವ್ದು?
ಭಾರತ ದೇಶ ಅದು ಪಾಕಿಸ್ತಾನ.
ಯಾರು?
ಪಾಕಿಸ್ತಾನ.
ನಾನು ಪಾಕಿಸ್ತಾನ ಅಂತ ಬಳಸಿಲ್ಲ, ಪಾಕಿಸ್ತಾನ ಅಂತ ಬಳಸಿಲ್ಲ, ಪಾಕಿಸ್ತಾನ ಅಂತ ಬಳಸಿಲ್ಲ. ಇವತ್ತು ನೀವು ಒಂದು ಬುಕ್ ಮಾಡ್ತಾ ಇದ್ದೀರಾ, ಯಾವ ಬುಕ್ ಅದು? ಧರ್ಮಾಂಧತೆ. ಅಲ್ಲಿ ಗಾಡಿ ನಿಲ್ಸಿದ್ರೆ ಹುಡುಗರು ಬಂದು ಕೇಳ್ತಾ ಇದಾವೆ. ನಾನು ಹೇಳ್ದೆ ಅಂಬೇಡ್ಕರ್ ಯಾರು ಅಂತಾರೆ, ಅಂಬೇಡ್ಕರ್ ಯಾರು ಅಂದ್ರೆ ಅಂಬೇಡ್ಕರ್ ಯಾರು ನಿಮ್ಗೆ ಗೊತ್ತಿಲ್ವಾ?
ಗೊತ್ತು.
ಮತ್ತೆ ಗೊತ್ತಿದ್ರೆ ಅವ್ರ ಮಕ್ಕಳಿಗೆ ಏನು ಅಂಬೇಡ್ಕರ್ ಗೊತ್ತಿಲ್ಲ ಅಂತಿದ್ದಾರೆ. ಯಾ ಚಿಕ್ಕ ಮಗು, ಯಾವ್ದು ಹುಡುಗ, ಅಂಬೇಡ್ಕರ್ ಯಾರು ಗೊತ್ತಿಲ್ಲ ಅಂದ್ರು. ಅಂಬೇಡ್ಕರ್ ಯಾರು ಗೊತ್ತು ಬೇಕಾಗಿಲ್ಲ. ನಾಳೆ ಇನ್ನೊಬ್ಬ ಬಂದ್ಬಿಟ್ಟು ಇದು ಯಾವ್ದೋ ಕುರಾನ್ ಮಾಡ್ತಾನೆ, ಇನ್ನೊಬ್ಬ ಬಂದು ಸಿಖ್ ಧರ್ಮ ಅಂತ ಧರ್ಮ ಮಾಡ್ತಾನೆ. ಪ್ರಾಬ್ಲಮ್ ಏನಿಲ್ಲ, ಇಲ್ಲಿ ಮಾರಬಾರ್ದು ಅಷ್ಟೇ. Public not for public, it's a public only constitution, Indian constitution only. ಕಾನೂನು ರೀತಿಯಲ್ಲಿ ಮಾಡಿ.
ಓಕೆ.
ಓಕೆ ಅಲ್ಲ, ಎಚ್ಚರ ಇಲ್ವಾ? ನಾನು ಕೇಸ್ ಮಾಡ್ತೀನಿ ಇವಾಗ. ಹೊಯ್ಸಳದವ್ರು ಬರ್ತಾರೆ, 5 ನಿಮಿಷ. ಯಾವ್ದಲ್ಲ ಇಲ್ಲ, ಕಾನೂನು ಒಂದೇ.
ಕೇಸ್ ಮಾಡಿ.
ಹಿಂಗಾಗ್ಬಿಟ್ಟು ಮಂಗಳೂರಲ್ಲಿ ಆಗ್ತದೆ ಜಗಳ. ನಾನು ಬುರ್ಕಾ ಹಾಕೊಂಬಂದೆ, ನಾನು ಹಿಂದೂ ಟವಲ್ ಹಾಕೊಂಬಂದೆ ಅಂತ ಹೇಳ್ಬಿಟ್ಟು ಅವ್ರವ್ರು ಜಗಳ ಆಡ್ತಾ ಇದಾರೆ ಇಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಈ ಥರ ತುಂಬಿಸ್ಬಿಟ್ರೆ 18 ವರ್ಷ ಆಗಿಲ್ಲ ಹುಡುಗರಿಗೆ, ಬುದ್ಧಿ ಇಲ್ಲ ಹುಡುಗರಿಗೆ. ಏನ್ ಮಾಡ್ತೀರಾ? ದೊಡ್ಡವರಾಗ್ಬಿಟ್ರು ನಾವು ಹೇಳಕ್ಕಾಗಲ್ವಾ? ಮಕ್ಕಳ ತರ ತಾನೇ ಹುಡುಗರೆಲ್ಲ, ಮಕ್ಕಳು ತಾನೇ, ಮಕ್ಕಳ ಸಮಾನ ದೇವ್ರು ತಾನೇ. ಹಾ, ಕಳಿಸ್ಬಿಡಿ, ಇಟ್ಕೋಬಾರ್ದು ಯಾವ್ದು ಮೆಟ್ರಲ್ಲಿ. ನೀವು ಹೋಗೋದಲ್ಲ, ಕಳಿಸ್ಲೇಬೇಕು. ನೀವು ಇಲ್ಲಾಂದ್ರೆ ನಾನು ಕೇಸ್ ಮಾಡ್ತೀನಿ, ನಾನು ಕೇಸ್ ಮಾಡ್ತೀನಿ.
ನೀವು ಕೇಸ್ ಮಾಡಿ ಸರ್.
ನೀವು ಬಿಡಿ, ನೀವು ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಮಾಡ್ತೀರ ಅಂದ್ಮೇಲೆ ಇದು ಧರ್ಮ ಅಂತತೆ. ಮೋದಿ ಫ್ಯಾನ್ಸ ನೀವು? ಮೋದಿ ಫ್ಯಾನ್ಸಾ? ಮೋದಿ ಫ್ಯಾನ್ಸಾ? ನಿನ್ ಅಂಬೇಡ್ಕರ್ ಗೊತ್ತಿಲ್ಲ ಅಂತಾರಲ್ಲ ಹುಡುಗರು. ಅಂಬೇಡ್ಕರ್ ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ? ಅಂಬೇಡ್ಕರ್ ಗೊತ್ತಿದ್ದಕ್ಕೆ ಒಬ್ಬನ ಆಕ್ಸಿಡೆಂಟ್ ಆಯ್ತು ಅಂದ್ಮೇಲೆ ಕಾನೂನು ಬೇಕು ನಿಮಗೆ. ಇದು ಬಿಟ್ಬಿಟ್ಟು ಬರೇ ಧರ್ಮ, ಮುಸ್ಲಿಮು ಹಿಂದೂ, ಬರೀ ಇವನ ಸಾರ್ರಿ, ಇವನೇ ಸಾರಕ್ ನಿಂತಿದ್ರೆ ಎಲ್ರು.
ಭಾರತೀಯ
ಇದೇ ಲೈವಲ್ಲಿ ಇದೆ, ತಲೆ ಕಟ್ಸ್ಕೊಬೇಡಿ, ತಲೆ ಕಟ್ಸ್ಕೊಬೇಡಿ. ನನ್ನ ಮಾಡ್ತಾರೆ, ನಿನ್ನ ಮಾಡ್ತಾರೆ, ನೋಡ್ಕೊಂಡು ಅಂತ್ರಿ. ಓನ್ಲಿ ಓನ್ಲಿ ಒಂದೇ ಒಂದೇ ಕ್ಯಾಸ್ಟ್, ಮಾನವೀಯತೆ, ಹ್ಯುಮ್ಯಾನಿಟಿ, ಮನುಷ್ಯತ್ವ, ಅದನ್ನ ಕಾಪಾಡಿಸಿ. ಮಕ್ಕಳ ಹತ್ರ ಖಾಲಿ ಮಾಡಿಸಿರಿಲ್ವಾ ನೀವು? ನೀವು ಖಾಲಿ ಮಾಡಿಸಿ, ಇನ್ಚಾರ್ಜ್ ಆಗಿ ಹೇಳಕತ್ತೀನಿ ನಾನು. ಇಲ್ಲೊಂದು ಸರಿಗಿರಲ್ಲ ಯಾವುದೋ ಬುಕ್ಕಲ್ಲ. ನಾಳೆ ನಾ ತಗೊಂಬರ್ತೀನಿ. ಇವಾಗ ನಾನು 10ನೇ ಕ್ಲಾಸ್, ಒಂದು 10ನೇ ಕ್ಲಾಸ್ ಬುಕ್ ಒಂದು 10 ಸೇಲ್ ಮಾಡ್ತೀನಿ. ಏನ್ರಿ ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಕಾನೂನು ರೀತಿ ತುಂಬಿದ್ರೆ ಹೆಂಗದು? ಹುಡ್ರು ಹೆಂಗತ್ತವ್ರಿ? ದ್ವೇಷ ಬೆಳೆಸ್ಕೊಂತವೆ. ಹಿಂದುತ್ವ, ಮುಸ್ಲಿಮು, ಬರೀ ಕೋಮುವಾದ ಬೆಳೆಸ್ಕೊಂತ ಹುಡುಗರುಗಳು, ಚಿಕ್ಕ ಚಿಕ್ಕ ಮಕ್ಕಳವು. ಅಂಬೇಡ್ಕರ್ ಯಾರು ಅಂತ ಗೊತ್ತಿಲ್ಲ ಅಂತ ಅವಕ್ಕೆ. ರಾಮಕೃಷ್ಣ ಪರಮಹಂಸ ಗೊತ್ತಾ ನಿಮ್ಗೆ? ಸ್ವಾಮಿ ವಿವೇಕಾನಂದ ಗೊತ್ತಾಗಿರುತ್ತೆ ನಿಮ್ಗೆ. ಅಂಬೇಡ್ಕರ್ ಗೊತ್ತಿಲ್ವಾ? ಹಾ, ಮತ್ತೆ ಯಾವ ಅಂಬೇಡ್ಕರ್ ಎಲ್ಲಿ ಹುಟ್ಟಿದ? ಅಂಬೇಡ್ಕರ್ ಎಲ್ಲಿ ಹುಟ್ಟಿದ ನಿಮ್ಗೆ? ಜನಿಸಿದ್ದಲ್ಲಿ ಅವ್ರು ಯಾವುದು? ಅಂಬೇಡ್ಕರ್ ಏನು? Who is father of the Indian Constitution? ಹಾ.
Doctor B R Ambedkar.
ಹಾ, ಎಲ್ಲಿ ಹುಟ್ಟಿದ? ಏನ್ ಮಾಡ್ದ? ಏನು ಓದಿದ್ರು? ಎಷ್ಟು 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 ಡಿಗ್ರಿ ಕಂಪ್ಲೀಟ್ ಮಾಡಿದಾರೆ?
ಇನ್ನ ಅಷ್ಟು ಓದಿಲ್ಲ ನಾವು ಅವ್ರ ಬಗ್ಗೆ.
ಆ ಆ?
ಇನ್ನ ಓದ್ಬೇಕು.
ಹಾ, ಭಗವದ್ಗೀತೆ ಎಲ್ಲ ಅಧ್ಯಾಯಗಳು ಗೊತ್ತಾ? ಭಗವದ್ಗೀತೆಯಲ್ಲಿ ಎಲ್ಲ ಅಧ್ಯಾಯಗಳು ಗೊತ್ತಾ? ಎಲ್ಲ ಅಧ್ಯಾಯಗಳು ಭಗವದ್ಗೀತೆಯಲ್ಲಿ ಗೊತ್ತಾ? ಭಗವದ್ಗೀತೆಯಲ್ಲಿ ಎಲ್ಲ ಅಧ್ಯಾಯಗಳು ಗೊತ್ತು.
ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಹುಡ್ರ, ಯಾವ್ದು ತಲೆ ತಗೊಬೇಡಿ. ಓನ್ಲಿ ಒಂದೇ ಮಾನವೀಯತೆ ಧರ್ಮ, ಮನುಷ್ಯತ್ವ ಧರ್ಮ.
ಏನ್ ಮಾಡ್ಬೇಕು ನಾವು?
ಮನುಷ್ಯ ಏನೇನು ಯಾರು ಅದೇ ಏನ್ ಮಾಡ್ಬೇಕಂತಿದ್ಯಾ? ಆಕ್ಸಿಡೆಂಟ್ ಆಗುತ್ತೆ, ಯಾವ ಕಾನೂನು ಬರುತ್ತೆ? ಭಗವದ್ಗೀತೆ ಬರುತ್ತಾ ಅಥವಾ ಕಾನೂನು ಬರುತ್ತೆ? ಭಗವದ್ಗೀತೆ ಬರುತ್ತಾ, ಮುಸ್ಲಿಂ ಬರುತ್ತಾ, ಯಾವ್ದು ಸಿಖ್ ಧರ್ಮ ಬರುತ್ತಾ, ಕುರಾನ್ ಬರುತ್ತಾ? ಕಾಪಾಡೋದು ಒಂದೇ ಕಾನೂನು, ದಸ್ ಲಾ ಆಫ್ ಕಾನೂನು. ಅದ್ರ ಬಗ್ಗೆ ಮಾಡಿ. ಇಲ್ಲಿ ಬುಕ್ ಪ್ರಚಾರ ಮಾಡೋಕ್ಕಲ್ಲ ಇದು. It's a public place. ಒಬ್ಬ ಗುರುಗಳಾಗಿದ್ರೆ ಅಂಬೇಡ್ಕರ್ ಯಾರು ಅಂತ ಗೊತ್ತಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀಯ ನೀನು? ಹಾಕೊಟ್ರೆ 17 ಆರ್ಟಿಕಲ್ ಹೋಗ್ತೀಯ. ನನ್ನ ಬಗ್ಗೆ ನೀನು ಮಾತಾಡಕ್ ಬರ್ಬೇಡ. ನೀನು ಗುರುಗಳಾಗಿದ್ರೆ ನಿನ್ನ ಹತ್ರ ಇಟ್ಕ. ಏ ಗುರು, ಕಳಿಸ್ತಿಲ್ಲ ನೀವು. ನಿಮ್ಗೆ ಕಾನೂನು ಅಂದ್ರೆ ಏನು ಗೊತ್ತಿಲ್ಲ. ಬರೀ ಅಲ್ಲಿ ಸತ್ತ ಹೆಲಿಕಾಪ್ಟರ್ ಅಲ್ಲಿ ಸತ್ತೋಗವ್ರೆ. ಒಂದು ಭಗವದ್ಗೀತೆ ದೊಡ್ಡದು ಮಾಡಕ್ ಬರ್ತಾರೆ ಇಲ್ಲಿ ನನ್ನ ಮಕ್ಕಳ.